ಸೋರಿಯಾಸಿಸ್ ಮತ್ತು ಬೇರೆ ಮೊದಲಾದ ಆಟೋಇಮ್ಯೂನ್ ಡಿಸಾರ್ಡರ್ಸ್ಗಳು ಇತ್ತೀಚಿನ ದಿನಗಳಲ್ಲಿ ತುಂಬ ಕಾಮನ್ ಆಗಿಬಿಟ್ಟಿದೆ. ಮಕ್ಕಳಿಂದ ಹಿಡಿದು ವಯಸ್ಸಾದವರ ತನಕ, ಮಧ್ಯವಯಸ್ಕರಲ್ಲಿ ಎಲ್ಲರಲ್ಲಿಯೂ, ಈವನ್ ಫ್ಯಾಮಿಲಿ ಹಿಸ್ಟ್ರಿ ಇಲ್ಲದಿದ್ದವರಲ್ಲಿಯೂ ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ತುಂಬಾ ಕಾಮನ್ ಆಗಿದೆ. ಈಗ ಥೈರಾಯ್ಡ್ ಗ್ರಂಥಿಯಲ್ಲಿ ಬರುವಂಥ ಹಶಿಮೋಟೋ ಆಗಿರ್ಬೋದು, ಪೂರ್ತಿ ಎಲ್ಲ ಸಿಸ್ಟಮಿಗೆ ಬರುವಂಥ ಎಸ್ ಎಲ್ ಇ ಆಗಿರ್ಬೋದು, ಅಥವಾ ಸೋರಿಯಾಸಿಸ್ ಅಂತಹ ಕಾಯಿಲೆ, ಅಥವಾ ರುಮಟಾಯ್ಡ್ ಅರ್ಥ್ರೈಟಿಸ್, ಇದೆಲ್ಲವೂ ಆಟೋ ಇಮ್ಯೂನ್ ಕಂಡೀಷನ್ಸ್ಗಳು. ಸೊ ಆಟೋ ಇಮ್ಯೂನ್ ಕಂಡೀಷನಲ್ಲಿ ಮಾಡಬಹುದಾದಂತಹ ಸುಲಭವಾದ ಮುದ್ರೆ ಮತ್ತು ಪ್ರಾಣಾಯಾಮ ಇವತ್ತು ಕಲ್ತ್ಕೊಳ್ಳೋಣ. ಸೊ ಈ ಮುದ್ರಾ ಅಭ್ಯಾಸ ಹಾಗೂ ಈ ಪ್ರಾಣಾಯಾಮವನ್ನು ಪ್ರತಿನಿತ್ಯ ನಾವು ಮಾಡ್ತಾ ಹೋದರೆ ಆ ಆಟೋ ಇಮ್ಯೂನ್ ಕಂಡೀಷನನ್ನು ಕೂಡ ರಿವರ್ಸ್ ಮಾಡೋಕ್ಕೆ ಸಾಧ್ಯ ಇದೆ. ಆಯುರ್ವೇದದಲ್ಲಿ Panchakarma ಚಿಕಿತ್ಸೆ ಕೂಡ ಹೇಳುತ್ತೆ, ಪುನಃ ಪುನಃ ಶೋಧನ, ರಿಪೀಟೆಡ್ Panchakarma ಏನು ಮಾಡುತ್ತೆ, ಆಟೋ ಇಮ್ಯೂನ್ ಕಂಡೀಷನನ್ನು ಕರೆಕ್ಟ್ ಮಾಡುವಲ್ಲಿ, ರಿವರ್ಸ್ ಮಾಡುವಲ್ಲಿ ಸಹಾಯ ಮಾಡುತ್ತೆ ಅಂತ ayurveda ಹೇಳುತ್ತೆ. ಅಷ್ಟೇ ಅಲ್ಲದೆ ಪ್ರಾಣಾಯಾಮ ಹಾಗೂ ಮುದ್ರೆಯ ಸಹಾಯದಿಂದ ಅದು ಇನ್ನಷ್ಟು ವರ್ಸ್ ಆಗದೆ ಇರೋ ಥರ ಮತ್ತು ಅದನ್ನು ಆದಷ್ಟು ಬೇಗ ರಿವರ್ಸ್ ಮಾಡ್ಕೊಳ್ಳೋದಕ್ಕೆ ಸಹಾಯ ಖಂಡಿತ ಆಗತ್ತೆ. ಇಲ್ಲಿ ಆಟೋ ಇಮ್ಯೂನ್ ಅಂತಂದ್ರೆ ಏನು, ನಮ್ಮದೇ ದೇಹ ನಮ್ಮ ದೇಹಕ್ಕೆ ತೊಂದರೆ ಕೊಡ್ತಾ ಇರುತ್ತೆ. ಈಗ ಸೋರಿಯಾಸಿಸ್ ಆಗಿದೆ ಅಂತಂದರೆ ನನ್ನ ಈ ಗಾಯ ಆಗೋದಕ್ಕೆ ಸೊಳ್ಳೆ ಕಾರಣ ಅಲ್ಲ, ಈ ಗಾಯ ಆಗೋದಕ್ಕೆ ಏನೋ ತಾಗಿಸ್ಕೊಂಡಿರೋದಲ್ಲ, ಅಥವಾ ನಾನು ಗಾಯ ಮಾಡ್ಕೊಂಡಿರೋದಲ್ಲ, ನನ್ನದೇ ದೇಹ ಗಾಯವನ್ನು ಉತ್ಪತ್ತಿ ಮಾಡ್ತಾ ಇರುತ್ತೆ ಸೋರಿಯಾಸಿಸ್ ಅಂತಹ ಸಮಸ್ಯೆಯಲ್ಲಿ. ಸೊ ಅಲ್ಲಿ ಕೆಲವೊಂದಿಷ್ಟು ಸುಲಭವಾದ ಮುದ್ರೆ ಮತ್ತು ಪ್ರಾಣಾಯಾಮವನ್ನು ಇವತ್ತು ಕಲ್ತ್ಕೊಳ್ಳೋಣ. ಓಕೆ, ಸೊ ಮೊದಲೇನು ಬೇಸಿಕ್ ರಿಕ್ವೈರ್ಮೆಂಟ್, ಆರಾಮಾಗಿ ಕೂತಿರೋದು, ಕಂಫರ್ಟೇಬಲ್ ಆಗಿ ಕೂತಿರಬೇಕು. ಸುಖಾಸನ, ಸಿದ್ಧಾಸನ, ವಜ್ರಾಸನ, ಪದ್ಮಾಸನ, ಅಥವಾ ಚೇರ್ ಮೇಲೆ ಅಥವಾ ಮಂಚದ ಮೇಲೆ, ಇಲ್ಲ ಬೆನ್ನಿಗೆ ಸಪೋರ್ಟ್ ತಗೊಂಡು ನೀವು ಕಂಫರ್ಟೇಬಲ್ ಆಗಿ ಕೂತ್ಕೋಬೇಕು. ಹಾಗೆಯೇ ಸೋರಿಯಾಸಿಸ್ ಅಂತಹ ಸಮಸ್ಯೆಯಲ್ಲಿ ಇಚ್ಚಿಂಗ್ ತೊಂದರೆ ಇರೋದ್ರಿಂದ, ಅದು ಇಚ್ಚಿಂಗ್ ಅನ್ನೋದು ಸಂಜೆ ಆಗ್ತಾ ಇದ್ದಂತೆ, ರಾತ್ರಿ ಆಗ್ತಾ ಇದ್ದಂತೆ ಹೆಚ್ಚಾಗೋದ್ರಿಂದ ಈ ಪ್ರಾಕ್ಟೀಸನ್ನು ಯಾವತ್ತೂ ಬೆಳಿಗ್ಗೆ ಮಾಡೋದು ಸೂಕ್ತ. ಬೆಳಿಗ್ಗೆ ಎದ್ದು ಎಲ್ಲ ಸ್ವಚ್ಛವಾಗಿ ಸ್ನಾನ ಎಲ್ಲ ಮಾಡಿದ ಮೇಲೆ ಒಮ್ಮೆ ಫ್ರೆಶ್ ಆಗಿ ಕೆಲ ಸಮಯಗಳ ಕಾಲ ಇಚ್ಚಿಂಗ್ ಸ್ವಲ್ಪ ರಿಲೀಫ್ ಆಗಿರುತ್ತೆ. ಆ ಸಮಯದಲ್ಲಿ ಈ ಪ್ರಾಣಾಯಾಮ ಮಾಡಿದರೆ ತುಂಬ ಸೂಕ್ತ. ಯಾಕಂದರೆ ಗಮನವನ್ನು ಪೂರ್ತಿಯಾಗಿ ಪ್ರಾಣದ ಮೇಲೆ ಹಾಕೋಕ್ಕಾಗತ್ತೆ. ಸಂಜೆ ಆಗ್ತಾ ಇದ್ದಂತೆ ರಾತ್ರಿಯ ಸಮಯದಲ್ಲಿ ನಾವಿದನ್ನ ಮಾಡಿದರೆ ಏನಾಗುತ್ತೆ, ತುರಿಕೆ ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ನಿಮಗೆ ಫೋಕಸ್ ಮಾಡಿ ಕೂತ್ಕೊಳ್ಳೋಕ್ಕಾಗೋದಿಲ್ಲ, ತುರಿಕೆಯ ಮೇಲೆ ಗಮನ ಹೋಗುತ್ತೆ. ಅದರಲ್ಲೂ ಈಗ ayurveda ಔಷಧಿಗಳು ಅಥವಾ ಪಂಚಕರ್ಮದ ಜೊತೆಯಲ್ಲಿ ಅಭ್ಯಾಸ ಮಾಡಿದರೆ ಇನ್ನಷ್ಟು ಚೆನ್ನಾಗಾಗತ್ತೆ, ಇನ್ನಷ್ಟು ಈ ಸಿಂಪ್ಟಮ್ಸ್ಗಳನ್ನ ದೂರ ಇಡೋದಕ್ಕೆ ನಿಮಗೆ ಸಹಾಯ ಆಗುತ್ತೆ. ಮೊಟ್ಟ ಮೊದಲನೇದು ಈ ಒಂದು ಸೋರಿಯಾಸಿಸ್ ಅಂತಹ ಸಮಸ್ಯೆಯನ್ನು ಡಿಟಾಕ್ಸಿಫೈ ಮಾಡೋಕ್ಕೆ, ತೆಗೆದು ದೇಹದಿಂದ ಶುದ್ಧೀಕರಣ ಮಾಡಿ ಹೊರ ಹಾಕಲಿಕ್ಕೆ ಸಹಾಯವಾಗುವ ಮುದ್ರೆಯಲ್ಲಿ ಅಪಾನ ಮುದ್ರೆ. ಇದು ಅಪಾನ ಮುದ್ರೆ. ನಿಮ್ಮ ಕೈಗಳಲ್ಲಿ ಈ ಎರಡು ಬೆರಳುಗಳನ್ನ ಹೀಗೆ ಸೇರಿಸಿಟ್ರೆ ಇದು ಅಪಾನ ಮುದ್ರೆ. ಈ ಅಪಾನ ಮುದ್ರೆಯನ್ನು ಎರಡು ಕೈಯಲ್ಲಿ ಇಟ್ಕೊಳ್ಳೋದ್ರಿಂದ ನಮ್ಮ ದೇಹದ ಸೋರಿಯಾಸಿಸ್ ಮೊದಲಾದ ಚರ್ಮದ ರೋಗದಲ್ಲಿ ಆ ಚರ್ಮವನ್ನು ಶುದ್ಧೀಕರಣ ಮಾಡುವಂಥ ಪ್ರಕ್ರಿಯೆ, ಅಥವಾ ನಿಮ್ಮ ದೇಹದಲ್ಲಿ ಈ ರೋಗವನ್ನು ಉಂಟು ಮಾಡಲು ಕಾರಣವಾಗಿರುವ ಅಂಶಗಳನ್ನು ಮಲದ ಮೂಲಕ ಹೊರಹಾಕಲಿಕ್ಕೆ ಇದು ಸಹಾಯ ಮಾಡುತ್ತೆ. ಸೊ ಅಪಾನ ಮುದ್ರೆ, ಈ ಅಪಾನ ಮುದ್ರೆಯನ್ನು ಇಟ್ಟು ಆಳವಾದ ಉಸಿರಾಟವನ್ನು ಮಾಡೋಣ. ಕಣ್ಣುಗಳು ಮುಚ್ಚಿರಲಿ, ಬೆನ್ನು ನೇರವಾಗಿರಲಿ, ಮುಖದ ಮೇಲೊಂದು ಮಂದಹಾಸ. ನಿಧಾನಕ್ಕೆ ಉಸಿರನ್ನು ಒಳ ತೆಗೆದುಕೊಂಡು ಇನ್ನಷ್ಟು ನಿಧಾನಕ್ಕೆ ಉಸಿರನ್ನು ಹೊರಹಾಕುವಂಥದ್ದು. ಆಳವಾದಂತಹ ಉಸಿರಾಟ. ನಿಧಾನಕ್ಕೆ ಉಸಿರನ್ನು ಒಳ ತೆಗೆದುಕೊಳ್ಳಿ, ಇನ್ನಷ್ಟು ನಿಧಾನಕ್ಕೆ ಉಸಿರನ್ನು ಹೊರಹಾಕಿ. ಅಪಾನ ಮುದ್ರೆ ಮೇಲೆ ಗಮನ ಕೇಂದ್ರೀಕೃತವಾಗ್ತಾ ದೇಹದ ಪ್ರತಿಯೊಂದು ಜೀವಕೋಶಗಳಿಗೆ ಆಮ್ಲಜನಕದ ಪೂರೈಕೆಯಾಗಲಿ. ಚರ್ಮದ ಪ್ರತಿಯೊಂದು ಕಣಕಣದಲ್ಲಿ ಇದ್ದಂತಹ ಜೀವಕೋಶಗಳಿಗೆ ಆರೋಗ್ಯ ಸಿಗಲಿ ಅನ್ನುವ ಸಂಕಲ್ಪದೊಂದಿಗೆ ಆಳವಾದಂತಹ ಉಸಿರಾಟ. ಏಳು ಬಾರಿ ಆಳವಾದಂತಹ ಉಸಿರಾಟವನ್ನು ಮಾಡೋಣ. ಡೀಪ್ ಅಬ್ಡಾಮಿನಲ್ ಬ್ರೀದಿಂಗ್, ಅಪಾನ ಮುದ್ರೆಯ ಜೊತೆಯಲ್ಲಿ. ದೇಹದ ಪ್ರತಿ ಕಣಕಣದಲ್ಲಿ, ಚರ್ಮದ ಪ್ರತಿಯೊಂದು ಜೀವಕೋಶದಲ್ಲಿ ಆಮ್ಲಜನಕದ ಪೂರೈಕೆ ಅಧಿಕವಾಗಲಿ. ಏಳು ಬಾರಿ ಆಳವಾದ ಉಸಿರಾಟದ ನಂತರ ಎಡಗೈಯಲ್ಲಿ ಅಪಾನ ಮುದ್ರೆ ಹಾಗೆ ಇರಲಿ, ಬಲಗೈಯಲ್ಲಿ ವಿಷ್ಣು ಮುದ್ರೆಯನ್ನು ಇಟ್ಟು ಬಲಗಡೆಯ ಹೊಳ್ಳೆಯನ್ನು ಮುಚ್ಚಿ ಎಡಭಾಗದಿಂದ ಮಾತ್ರ ಉಸಿರನ್ನು ಒಳ ತೆಗೆದುಕೊಳ್ಳಿ, ಎಡಗಡೆಯಿಂದಲೇ ಉಸಿರನ್ನು ಹೊರಹಾಕಿ. ಚಂದ್ರ ಅನುಲೋಮ ವಿಲೋಮ. ಎಡಭಾಗದಿಂದ ಮಾತ್ರ ಉಸಿರನ್ನು ಒಳ ತೆಗೆದುಕೊಳ್ಳಿ, ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರಲಿ. ಎಡಭಾಗದಿಂದಲೇ ಉಸಿರನ್ನು ಹೊರಹಾಕಿ. ಚಂದ್ರ ಅನುಲೋಮ ವಿಲೋಮ. ಇದು ನಿಮ್ಮ ದೇಹದಲ್ಲಿನ ಚಂದ್ರ ತತ್ವವನ್ನು, ಪಿತ್ತಜ ಪ್ರಕೋಪವಾಗೋದನ್ನು ತಡಿಲಿಕ್ಕೆ, ಪಿತ್ತಜ ದುಷ್ಟಿಯ ಅವಸ್ಥೆಯನ್ನು ತಡಿಲಿಕ್ಕೆ ಸಹಾಯ ಮಾಡುತ್ತೆ ಚಂದ್ರ ಅನುಲೋಮ ವಿಲೋಮ. ಮೂಗಿನಿಂದ ಎಡಬದಿಯ ಹೊಳ್ಳೆಯಿಂದ ಆಳವಾಗಿ ಉಸಿರನ್ನು ಒಳ ತೆಗೆದುಕೊಳ್ಳಿ, ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರಲಿ. ನಿಧಾನಕ್ಕೆ ಉಸಿರನ್ನು ಹೊರಹಾಕಿ ಹೊಟ್ಟೆ ಪೂರ್ತಿಯಾಗಿ ಒಳಕ್ಕೆ ಎಳೆದುಕೊಳ್ಳಿ. ಎಂಟು ಬಾರಿ ಆಳವಾದಂತಹ ಉಸಿರಾಟ, ಚಂದ್ರ ಅನುಲೋಮ ವಿಲೋಮ.
ಎಂಟು ಬಾರಿ ಚಂದ್ರ ಅನುಲೋಮ ವಿಲೋಮ ಮುಕ್ತಾಯವಾಗ್ತಿದ್ದಂತೆ ಎಡಗಡೆಯ ಹೊಳ್ಳೆಯನ್ನು ಮುಚ್ಚಿ ಬಲಭಾಗದಿಂದ ಉಸಿರನ್ನು ಒಳ ತೆಗೆದುಕೊಳ್ಳಿ, ಬಲಗಡೆಯಿಂದಲೇ ಉಸಿರನ್ನು ಹೊರಹಾಕಿ. ಸೂರ್ಯ ಅನುಲೋಮ ವಿಲೋಮ. ಬಲಭಾಗದಿಂದ ಉಸಿರನ್ನು ಒಳ ತೆಗೆದುಕೊಂಡು ಬಲಗಡೆಯಿಂದಲೇ ಉಸಿರನ್ನು ಹೊರಹಾಕುವಂಥದ್ದು ಸೂರ್ಯ ಅನುಲೋಮ ವಿಲೋಮ. ಇದು ನಮ್ಮ ದೇಹದಲ್ಲಿನ ಚಯಾಪಚಯ ಕ್ರಿಯೆಯನ್ನು ಸರಿಪಡಿಸಿ ದೇಹದಲ್ಲಿ ಇರುವಂತಹ ದೋಷವನ್ನು, ಟಾಕ್ಸಿನ್ಸ್ಗಳನ್ನು ಜಾಠರಾಗ್ನಿ ಹಾಗೂ ಧಾತ್ವಾಗ್ನಿಯ ಸಹಾಯದಿಂದ ಸುಟ್ಟು ಹೊರಹಾಕುವ ಕೆಲಸವನ್ನು ಮಾಡುತ್ತೆ. ಸೂರ್ಯ ಅನುಲೋಮ ವಿಲೋಮ ನಿಮ್ಮ ದೇಹದಲ್ಲಿ ಚೈತನ್ಯವನ್ನು, ಸ್ಥೈರ್ಯವನ್ನು, ಧೈರ್ಯವನ್ನು, ಆತ್ಮವಿಶ್ವಾಸವನ್ನು ತುಂಬುತ್ತೆ. ಚಯಾಪಚಯ ಕ್ರಿಯೆಗಳನ್ನು ಸರಿಪಡಿಸುತ್ತೆ. ಬಲಗಡೆಯಿಂದಲೇ ಉಸಿರನ್ನು ಒಳ ತೆಗೆದುಕೊಳ್ಳಿ, ಹೊಟ್ಟೆ ಉಬ್ಬಿ ಮುಂದಕ್ಕೆ ಬರಲಿ. ಬಲಗಡೆಯಿಂದಲೇ ಉಸಿರನ್ನು ಹೊರಹಾಕಿ. ಇದನ್ನು ಏಳು ಬಾರಿ ಮಾಡಬೇಕು. ಚಂದ್ರ ಅನುಲೋಮವನ್ನು ಎಂಟು ಬಾರಿ ಮಾಡಿದ್ವಿ, ಸೂರ್ಯ ಅನುಲೋಮವನ್ನು ಏಳು ಬಾರಿ ಮಾಡುವಂಥದ್ದು. ಬಲಗಡೆಯಿಂದಲೇ ಉಸಿರನ್ನು ಒಳ ತೆಗೆದುಕೊಳ್ಬೇಕು, ಬಲಗಡೆಯಿಂದಲೇ ಉಸಿರನ್ನು ಹೊರಕ್ಕೆ ಹಾಕಬೇಕು. ಏಳು ಬಾರಿ ಆಳವಾದ ಸೂರ್ಯ ಅನುಲೋಮ ವಿಲೋಮದ ನಂತರದಲ್ಲಿ ಕೊನೆಯಲ್ಲಿ ಒಮ್ಮೆ ಬಲಗಡೆಯ ಹೊಳ್ಳೆಯಿಂದ ಉಸಿರನ್ನು ಒಳ ತೆಗೆದುಕೊಂಡು ಎಡಭಾಗದಿಂದ ಉಸಿರನ್ನು ಹೊರಹಾಕಿ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿ. ಎರಡೂ ಕೈಗಳಲ್ಲಿ ಅಪಾನ ಮುದ್ರೆ ಇಟ್ಟು ಕಣ್ಣುಗಳು ಮುಚ್ಚಿರಲಿ. ದೇಹವನ್ನು ಗಮನಿಸಿ, ಮನಸ್ಸನ್ನು ಗಮನಿಸಿ. ದೇಹದಲ್ಲಿ ಅತ್ಯಂತ ದೊಡ್ಡದಾಗಿ ಇರುವಂತಹ ಸ್ಕಿನ್ ರ್ಯಾಷಸ್ಸನ್ನು ಗಮನಿಸ್ತಾ ಬನ್ನಿ. ಕೈಯಲ್ಲಿರೋದು, ಕಾಲಲ್ಲಿರೋದು, ಬೆನ್ನಲ್ಲಿ, ಹೊಟ್ಟೆಯಲ್ಲಿ, ದೇಹದ ಯಾವುದೇ ಭಾಗದಲ್ಲಿ ಇದ್ದಂತಹ ಅತ್ಯಂತ ದೊಡ್ಡದಾದಂತಹ ಸ್ಕಿನ್ ರ್ಯಾಷಸ್ಸನ್ನು ಕಣ್ಮುಚ್ಚಿಕೊಂಡು ಗಮನಿಸ್ತಾ ಬನ್ನಿ. ಆ ಜಾಗದ ಮೇಲೆ ಗಮನವನ್ನು ಕೇಂದ್ರೀಕೃತ ಮಾಡ್ತಾ ಆಳವಾದ ಉಸಿರಾಟ.
ಚರ್ಮದ ಆ ಭಾಗ ಪೂರ್ತಿಯಾಗಿ ಸಹಜತೆಯನ್ನು ಪಡೆದುಕೊಂಡಂತೆ, ಸಹಜ ಭಾವಕ್ಕೆ ಮರಳಿದಂತೆ ಒಮ್ಮೆ ಕಲ್ಪನೆಯನ್ನು ಮಾಡ್ಕೊಳ್ಳಿ. ಕಣ್ಣುಗಳು ಮುಚ್ಚಿರಲಿ. ಆಳವಾದ ಉಸಿರಾಟ. ಈ ಉಸಿರಿನಿಂದ ಬಂದಂತಹ ಪ್ರತಿಯೊಂದು ಆಮ್ಲಜನಕವು ದೇಹದ ಚರ್ಮದ ಮೇಲಿರುವ ಪ್ರತಿಯೊಂದು ಗಾಯವನ್ನು, ಪ್ರತಿಯೊಂದು ಕಲೆಯನ್ನು ಸರಿಪಡಿಸುವತ್ತ ವಿನಿಯೋಗವಾಗಲಿ. ನಿಧಾನಕ್ಕೆ ಮುದ್ರೆಯನ್ನು ಸಡಿಲಿಸಿ, ಎರಡು ಕೈಗಳನ್ನು ಉಜ್ಜಿ, ಕೈ ಬೆಚ್ಚಗೆ ಆದ ಮೇಲೆ ಕಣ್ಣಿಗೆ ಮುಖಕ್ಕೆ ಎಲ್ಲ ಶಾಖವನ್ನು ತಗೊಂಡು ಮುಗುಳ್ನಗೆಯೊಂದಿಗೆ ಕಣ್ಣನ್ನು ಓಪನ್ ಮಾಡಿ. ಇದಿಷ್ಟು ಪ್ರಾಕ್ಟೀಸನ್ನು ನಾವು ಯಾರ್ಯಾರಲ್ಲಿ ಸೋರಿಯಾಸಿಸ್ ಸಮಸ್ಯೆ ಇದೆ, ಆಟೋ ಇಮ್ಯೂನ್ ಕಂಡೀಷನ್ ಇದೆ ಮಾಡೋದ್ರಿಂದ ನಿಮ್ಮ ಆಟೋ ಇಮ್ಯೂನನ್ನು ರಿವರ್ಸ್ ಮಾಡ್ಕೊಳ್ಳೋಕ್ಕೆ ನಿಮ್ಮ ಇಡೀ ದೇಹದ ಪ್ರತಿಯೊಂದು ಜೀವಕೋಶನೂ ಕೆಲಸ ಮಾಡುತ್ತೆ. ಅದರ ಜೊತೆಯಲ್ಲಿ ಆಹಾರದಲ್ಲಿ ಉಪ್ಪು, ಹುಳಿ, ಖಾರ ಸ್ವಲ್ಪ ಕಮ್ಮಿ ಮಾಡುವಂಥದ್ದು, ಪ್ರತಿನಿತ್ಯ ಸ್ವಲ್ಪ ಫ್ರೆಶ್ ಗಾಳಿಗೆ ಪ್ರಕೃತಿಯ ಜೊತೆ ಹೋಗುವಂಥದ್ದು. ಯಾಕಂದರೆ ಎಷ್ಟು ಕೆಮಿಕಲ್ಸ್ಗೆ ಮತ್ತು ಎಷ್ಟು ಸೂರ್ಯನ ಬಿಸಿಲಿಗೆ ಅಥವಾ ಈ ಸಿಮೆಂಟ್ ಮೊದಲಾದಂತಹ ಕೆಮಿಕಲ್ಸಿಗೆ ನಮ್ಮನ್ನು ನಾವು ಎಕ್ಸ್ಪೋಸ್ ಮಾಡ್ಕೋತೀವಿ, ಅಷ್ಟು ಈ ರೋಗ ಉಲ್ಬಣ ಆಗ್ತಾ ಹೋಗುತ್ತೆ, ಸೋರಿಯಾಸಿಸ್ ಅಂತಹ ರೋಗಗಳು. ಎಷ್ಟು ಪ್ರಕೃತಿಯತ್ತ ನೈಸರ್ಗಿಕವಾದಂತಹ ಜಾಗದಲ್ಲಿ ಪ್ರಕೃತಿಯ ಜೊತೆಗೆ ನಾವು ಎಕ್ಸ್ಪೋಸ್ ಆಗ್ತಾ ಹೋಗ್ತೀವಿ, ಅಲ್ಲಿ ಆ ಸಮಯ ಕಳಿತೀವಿ, ಅಷ್ಟು ನಿಮ್ಮೊಳಗಿನಿಂದ ಅದು ಹೀಲ್ ಆಗ್ತಾ ಬರುತ್ತೆ. ಯಾಕಂದರೆ ಈ ಸೋರಿಯಾಸಿಸ್ ಅನ್ನೋದು ಚರ್ಮದಲ್ಲಿ ವ್ಯಕ್ತವಾಗಿದೆ, ಆದರೆ ರೋಗ ಒಳಗಡೆ ಇರೋದು. ಇದು ಇಮ್ಯೂನ್ ಸಿಸ್ಟಮಿನ ತಪ್ಪಿನಿಂದ ಆಗ್ತಾ ಇರೋದು, ಚರ್ಮದ ತಮ್ಮ ತೊಂದರೆಯಿಂದ ಅಲ್ಲ. ಇಮ್ಯೂನ್ ಸಿಸ್ಟಮ್ ಒಳಗೆ ಹಾಳಾಗಿರುವಂಥದ್ದು ಚರ್ಮದಲ್ಲಿ ವ್ಯಕ್ತವಾಗ್ತಾ ಇರುತ್ತೆ. ಸೊ ಇದನ್ನು ನಾವು ರಿವರ್ಸ್ ಮಾಡಬೇಕಂದಾಗ ಒಳಗಡೆಯಿಂದ ಸಂಪೂರ್ಣವಾದಂತಹ ಒಂದು ಪಾಸಿಟಿವಿಟಿ, ಸಂಪೂರ್ಣವಾದಂತಹ ಒಂದು ಒಳಗಡೆಯ ಪುನಶ್ಚೇತರಿಕೆ ಅಥವಾ ಪುನಃ ಮತ್ತೆ ಅಲ್ಲಿ ಶಕ್ತಿಯನ್ನು ಉದ್ದೀಪನ ಮಾಡುವಂಥದ್ದು, ಒಳಗಡೆಯಿಂದ ಕರೆಕ್ಷನ್ ಆಗೋದು ತುಂಬ ಮುಖ್ಯ. ಹಾಗಾಗಿ ಆಹಾರ ಶಿಸ್ತಲ್ಲಿ ಇರಬೇಕು. ಅತಿಯಾದ ಉಪವಾಸ ಒಳ್ಳೆಯದಲ್ಲ ಸೋರಿಯಾಸಿಸ್ ಅವರಿಗೆ, ಹಾಗೆ ಅತಿಯಾದ ಆಹಾರವೂ ಒಳ್ಳೆಯದಲ್ಲ. ಇತಿಮಿತಿಯಲ್ಲಿ ಆಹಾರ ಸೇವನೆ, ಸಮಯಕ್ಕೆ ಸರಿಯಾದ ಆಹಾರ ಸೇವನೆ, ನಿದ್ದೆಗೆಡಲೇಬಾರ್ದು ಯಾವುದೇ ಕಾರಣಕ್ಕೂ. ಸೋರಿಯಾಸಿಸ್ ಅವರು ರಾತ್ರಿ ಆಗ್ತಿದ್ದಂತೆ, ರಾತ್ರಿ ಯಾವಾಗತ್ತೆ? ಸಂಜೆ ಸೂರ್ಯಾಸ್ತದ ನಂತರ ರಾತ್ರಿ ರಾತ್ರಿ ಆಗ್ತಾ ಇದ್ದಂತೆ ಮಲಗೋದನ್ನು ಕಲಿತ್ರೆ ತುಂಬ ಬೇಗ ನಾವು ಆಟೋ ಇಮ್ಯೂನ್ ಕಂಡೀಷನನ್ನು ರಿವರ್ಸ್ ಮಾಡಬಹುದು. ಯಾಕಂದರೆ ಈ ಪ್ರಕೃತಿಯ ಕ್ಲಾಕ್ ಜೊತೆ ನಮ್ಮ ಕ್ಲಾಕ್ ಸೆಟ್ ಆಗಬೇಕು. ಇದರೊಳಗೊಂದು ಬಯಾಲಜಿಕಲ್ ಕ್ಲಾಕ್ ಇದೆ, ಪ್ರಕೃತಿಯಲ್ಲೂ ಒಂದು ಬಯಾಲಜಿಕಲ್ ಕ್ಲಾಕ್ ಇದೆ. ಈ ಪ್ರಕೃತಿಯ ಬಯಾಲಜಿಕಲ್ ಕ್ಲಾಕಿಗೆ ನಮ್ಮ ಬಯಾಲಜಿಕಲ್ ಕ್ಲಾಕಿಗೆ ನಾವು ತಾಳ ಮಾಡ ಮಾಡಿಕೊಂಡ್ರೆ, ಒಂದೇ ರೀತಿ ಮಾಡಿಕೊಂಡಾಗ ದೇಹದೊಳಗಿನ ಈ ಆಟೋ ಇಮ್ಯೂನ್ ಕಂಡೀಷನನ್ನು ಸರಿಪಡಿಸ್ಲಿಕ್ಕಾಗತ್ತೆ. ಸೊ ಈ ಕೆಲವೊಂದಿಷ್ಟು ಬದಲಾವಣೆ ಜೊತೆಯಲ್ಲಿ ayurveda ಔಷಧಿ, Panchakarma ಚಿಕಿತ್ಸೆ ಹಾಗೂ ಈ ಒಂದು ಹತ್ತು ನಿಮಿಷದ ಈ ಪ್ರಾಣಾಯಾಮ ತುಂಬ ಹೆಲ್ಪ್ ಆಗುತ್ತೆ. ಕನಿಷ್ಠ ಒಂದು ಮೂರು ತಿಂಗಳ ಮಾಡಬೇಕಾದ್ರೆ.
ನಮ್ಮ ಮನಸ್ಸಿಗೆ ಬಂದಾಗ ಮಾಡಿದ್ರೆ ಆಗಲ್ಲ, ನನಗೆ ಪುರ್ಸೊತ್ತು ಸಿಕ್ಕಾಗ ಮಾಡ್ತೀನಿ ಅಂದರೆ ಆಗಲ್ಲ. ಇದಕ್ಕೋಸ್ಕರ ನೋಡಿ, ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಒಂದು ಹತ್ತು ನಿಮಿಷ ನಾನು ನನಗೋಸ್ಕರ ತೆಗೆದಿಡ್ಲಿಕ್ಕೆ ಆಗಲ್ಲ ಅಂತಂದರೆ ನಾವು ಆರೋಗ್ಯವನ್ನು ಪಡೀಲಿಕ್ಕೆ ಅರ್ಹರೇ ಅಲ್ಲ ಅಂತ. ನಾವು ಬಿಟ್ಬಿಡಬೇಕು, ಆರೋಗ್ಯ ಬೇಕು ಅನ್ನೋ ಯೋಚನೆ ಬಿಟ್ಬಿಡಬೇಕು, ಸುಮ್ಮನೆ ಅನಾರೋಗ್ಯ ಅನುಭವಿಸ್ಕೊಂಡು ಇದ್ಬಿಡಬೇಕು. ಯಾಕೆ ಹೇಳಿ? ಒಂದು ಅಡಿಗೆಯನ್ನು ಮಾಡಬೇಕಂದ್ರೂ ನೀವು ಒಂದಿಷ್ಟು ಸಮಯ ಕೊಡಬೇಕಲ್ವ, ಒಂದು ಅನ್ನ ಬೇಯಿಸ್ಬೇಕಂತಂದ್ರೂ ಆ ಬೇಯುವಷ್ಟು ಸಮಯ ನೀವು ಕೊಡಲೇಬೇಕು, ಕಾಯಲೇಬೇಕು. ನೀವು ಎಂಥದ್ದೇ ಏನು ಮಾಡಿದ್ರೂ ಈಗ ನೀರಿಗೆ ಹಾಕಿದ ತಕ್ಷಣ ಅನ್ನ ಆಗೋದಿಲ್ಲ, ಕಾಯಲೇಬೇಕು. ಅಂಥದ್ರಲ್ಲಿ ನನ್ನ ದೇಹದಲ್ಲಿ ಬಂದಂತಹ ಇಂತಹ ಆಟೋ ಇಮ್ಯೂನ್ ಕಂಡೀಷನನ್ನೆಲ್ಲ ನಾನು ರಿವರ್ಸ್ ಮಾಡಬೇಕು, ಆದರೆ ನಾನು ತುಂಬ ಬ್ಯುಸಿ ಇರ್ತೀನಿ, ನನಗೊಂದು ಹತ್ತು ನಿಮಿಷನೂ ತೆಗೆದಿಡೋಕ್ಕಾಗಲ್ಲ ಅನ್ನೋರು ಆರೋಗ್ಯ ಬೇಕು ಅನ್ನೋ ಆಸೆ ಬಿಟ್ಬಿಡಬೇಕು. ಆ ರೋಗವನ್ನೇ ಅನುಭವಿಸೋದನ್ನು ಕಲ್ತು ಬಿಡಬೇಕು. ಯಾಕಂದರೆ ನೀವು ಅಷ್ಟು ಬ್ಯುಸಿ ಇದ್ದಾಗ ರೋಗ ಅನುಭವಿಸೋದೇ ಸೂಕ್ತ, ರೋಗದಿಂದ ಮುಕ್ತಿಯನ್ನು ಪಡ್ಕೊಳ್ಳೋದಲ್ಲ. ಸೊ ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಮಾಡ್ಕೋಬೇಕು. ನಿಮಗಾಗಿ ನೀವು ಒಂದು ಹತ್ತು ನಿಮಿಷ ಟೈಮನ್ನು ಇಟ್ಕೊಳ್ಳೇಬೇಕು. ಆಹಾರದಲ್ಲಿ ಒಂದು ಶಿಸ್ತು, ರಾತ್ರಿ ಬೇಗ ನಿದ್ದೆ, ಇಷ್ಟು ನೀವು ಬದಲಾವಣೆ ಮಾಡಿಕೊಂಡಿದ್ದೇ ಹೌದಾದಲ್ಲಿ ಆ ಒಂದು ಸೋರಿಯಾಸಿಸ್ ಅನ್ನೋ ರೋಗ ನಿಮ್ಮನ್ನು ಸೋಲಿಸಲಿಕ್ಕೆ ಸಾಧ್ಯವೇ ಇಲ್ಲ. ಚಾಲೆಂಜ್ ಬೇಕಾದರೆ ಓಪನ್ ಚಾಲೆಂಜ್ ಹಾಕ್ತೀನಿ ನಾನು. ಇದಿಷ್ಟು ಬದಲಾವಣೆ ನೀವು ಮಾಡಿಕೊಂಡಿದ್ದೇ ಹೌದಾದಲ್ಲಿ ಯಾವ ಒಬ್ಬ ಸೋರಿಯಾಸಿಸ್ ರೋಗಿಗೂ ಕೂಡ ಆ ಸೋರಿಯಾಸಿಸ್ ಅನ್ನುವಂಥ ರೋಗ ರೋಗಿಯನ್ನು ಸೋಲಿಸಲಿಕ್ಕೆ ಸಾಧ್ಯ ಇಲ್ಲ. ರೋಗಿಯೇ ಗೆಲ್ತಾನೆ, ರೋಗಿಯಾಗಿ ಉಳಿಯೋದಿಲ್ಲ ಅವನು. ಬೇಗ ಬದಲಾಗ್ತಾನೆ, ಬೇಗ ಹುಷಾರಾಗ್ತಾನೆ. ಆದರೆ ನಮ್ಮ ಈ ಮನಸ್ಸಿದೆಯಲ್ಲ, ಇದನ್ನೆಲ್ಲ ಮಾಡೋಕ್ಕೆ ಬಿಡೋದಿಲ್ಲ. ಈ ಸಾಕು ಬಿಡು, ನಾಳೆ ಮಾಡಿದ್ರಾಯ್ತು, ಈ ನಡೆಯುತ್ತೆ ಬಿಡು, ಹಿಂಗೆ ಮಾಡುತ್ತೆ. ಆದರೆ ಅದನ್ನು ಮೀರಿ ನೀವು ಶಿಸ್ತಿನಿಂದ ಪ್ರತಿನಿತ್ಯ ಮಾಡಿದರೆ ಸೋರಿಯಾಸಿಸ್ ಅಂತಹ ರೋಗದಿಂದ ಕೂಡ ಮುಕ್ತಿಯನ್ನು ಪಡ್ಕೊಳ್ಳೋಕೆ ಸಾಧ್ಯ ಇದೆ. ಇದು ನೋಡಿ ಕಷ್ಟ ಇದು, ಆದರೆ ಅಸಾಧ್ಯ ಅಲ್ಲ, ಮಾಡ್ಬೋದು. ನಿಮ್ಮ ಮನಸ್ಸಿಗೆ ಬಂದರೆ ನೀವು ಮಾಡ್ಬೋದು, ಕಷ್ಟನೇ. ನಾನೇನು ಓ ತುಂಬ ಈಸಿ ಮಾಡಿಬಿಡಿ ಅಂತ ಹೇಳ್ತಾ ಇಲ್ಲ, ಕಷ್ಟನೇ ಇದು, ಆದರೆ ಅಸಾಧ್ಯ ಅಲ್ಲ. ಇದನ್ನು ಗಮನದಲ್ಲಿ ಇಟ್ಕೊಂಡು ಪ್ರತಿನಿತ್ಯ ಅಭ್ಯಾಸವನ್ನು ಮಾಡಿ ಆದಷ್ಟು ಬೇಗ ಈ ಆಟೋ ಇಮ್ಯೂನ್ ಕಂಡೀಷನಿಂದ ಮುಕ್ತಿಯನ್ನು ಪಡ್ಕೊಳ್ಳಿ. ನಮಸ್ತೆ.